ಡೈರಿ ಮಾಡಬೇಕು ಮಾಡಬೇಕು ಅಂತ ಇಲ್ಲಿನ ನಮ್ಮ ಸದಸ್ಯರು ಲಕ್ಷ್ಮೀ ಮೇಡಮ್ ಅವರು, ಅದೇ ರೀತಿ ನಮ್ಮ ಬಾಬಣ್ಣವರು ಎಲ್ಲ ಸುಮಾರು ಇಲ್ಲಿನ ಲೋಕಲ್ ಸುಮಾರು ಸದಸ್ಯರು ಮಾಡಬೇಕು ಅಂತ ತುಂಬಾ ಪಟ್ಟು ಹಿಡಿದು ಇವತ್ತಿನ ದಿನ ಉದ್ಘಾಟನಾ ಒಂದು ಸಮಾರಂಭವನ್ನು ಇಟ್ಕೊಂಡಿದ್ದಾರೆ. ಸಮಾರಂಭದ ಮುಖ್ಯ ಅತಿಥಿಗಳು ಕೇಂದ್ರ ಬಿಂದು ಆಗಿರ್ತಕ್ಕಂಥ ನಮ್ಮ ಶಾಸಕರಾದ ಸಮೃದ್ಧಿ ಮಂಜಣ್ಣವರೇ, ಇಲ್ಲಿ ಡೈರಿ ಮಾಡಲೇಬೇಕು ಎಂದು ನಮ್ಮ ಪಕ್ಷದ ಅಧ್ಯಕ್ಷರು ನಿರ್ದೇಶಕರಾಗಿರ್ತಕ್ಕಂಥ ನಾಗಣ್ಣವರೇ, ನಮ್ಮ ರಘುಪತಿ ರೆಡ್ಡಿ ಅವರೇ, ಬಾಬಣ್ಣವರೇ, ಜಗದೀಶ್ ಅವರೇ, ಸತ್ಯಣ್ಣವರೇ, ಅದೇ ರೀತಿ ನಮ್ಮ ಲಕ್ಷ್ಮೀಪ್ರಿಯ ಮೇಡಮ್ ಅವರೇ, ಇನ್ನು ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಹಿಂದೆ ಒಂದು ಡೈರಿ ಮಾಡಬೇಕು ಅಂದ್ರೆ ಸುಮಾರು ವರ್ಷಗಳು ಅಲೀತಾ ಇದ್ರು. ಯಾಕಂದ್ರೆ ನಾವು ನೋಡಿರ್ತಕ್ಕಂಥ ಸಂದರ್ಭದಲ್ಲಿ 2 ವರ್ಷ 3 ವರ್ಷ ಒಂದ್ ಡೈರಿ ಆಗ್ಬೇಕ, ಒಂದ್ ಡೈರಿ ಆಗಿದೆ ಅಂತಂದ್ರೆ ಓ ಏನಪ್ಪಾ ಎಷ್ಟು ಕಷ್ಟಪಟ್ಟು ಮಾಡ್ಬಿಟ್ರಪ್ಪ ಅಂತ ಒಂದು ಮಾತುಗಳನ್ನ ಆಡ್ತಾ ಇದ್ರು. ಆದ್ರೆ ನಮ್ಮ ಮಂಡಿಕಲ್ ವೆಂಕಟೇಶನ್ ಅವರು ನಿರ್ದೇಶಕರಾದ್ಮೇಲೆ ಒಂದೊಂದಾಗಿ ಸ್ವಲ್ಪ ಪರವಾಗಿಲ್ಲ ಅನ್ನೋ ರೀತಿಯಲ್ಲಿ ಮಾಡ್ಕೊಂಡ್ ಬಂದ್ರು. ಆಮೇಲೆ ನಮ್ಮ ಆಲಂಗೂರು ಶೀನಣ್ಣವರು ಶಾಸಕರಾದ್ಮೇಲೆ, ನಮ್ಮ ನಾಗಣ್ಣವರು ನಿರ್ದೇಶಕರಾದ ಮೇಲೆ ಬಹುಶಃ ನಮ್ಮ ಶೀನಣ್ಣ ಹೇಳ್ತಾ ಇದ್ರು, ನೋಡಪ್ಪ ರಾಜಕೀಯ ಅದು ಇದು ಏನ್ ಬೇಡ, ಎಲ್ಲಿ ಅನುಕೂಲ ಇದೆಯೋ ಅಂತ ಜಾಗದಲ್ಲಿ ಡೈರಿಗಳನ್ನು ಮಾಡ್ಬಿಡು, ಪಕ್ಷಾತೀತವಾಗಿ ಅನುಕೂಲ ಆಗುವಂತ ಒಂದು ರೀತಿಯಲ್ಲಿ ವ್ಯವಸ್ಥಿತವಾಗಿ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಅವ್ರಿಗೆ ಕಟ್ಟಪ್ಪಣೆ ಕೊಟ್ಟಿದ್ರು. ಅದೇ ರೀತಿಯಲ್ಲಿ ಸುಮಾರು ಏನು ಇವತ್ತು 150ರಿಂದ 170 ಡೈರಿಗಳಿರ್ತಕ್ಕಂಥ ನಮ್ಮ ತಾಲೂಕಲ್ಲಿ ಬಹುಶಃ ಇದು ಶಿಥಿಲ ಆಗೋಗಿತ್ತು. ಇದಕ್ಕೆ ಮರುಜೀವ ಕೊಟ್ಟಿರ್ತಕ್ಕಂಥ ನಮ್ಮ ಶಾಸಕರು, ಅದೇ ರೀತಿ ನಮ್ಮ ನಿರ್ದೇಶಕರು ಈ ಒಂದು ದಿನ ಅವರನ್ನ ಈ ಒಂದು ಊರಿನ ಜನ ನೆನೆಸ್ಕೋಬೇಕಾಗ್ತದೆ. ಬಹುಶಃ ಇಲ್ಲಿ ಆಗ್ಬೇಕಾದ್ರೆ ಮುಖ್ಯ ಕಾರಣ ಅದೇ ರೀತಿಯಾಗಿ ನಮ್ಮ ಲಕ್ಷ್ಮೀ ಮೇಡಮ್ ಅವರಾಗಿರ್ಬೋದು, ನಮ್ಮ ಬಾಬು ಅವರಾಗಿರ್ಬೋದು, ಎಲ್ಲರೂ ಸೇರಿ ಒಟ್ಟಿಗೆ ಏನು ಇಲ್ಲಿ ಮಾಡಿರ್ತಕ್ಕಂಥ ಕೆಲಸಕ್ಕೆ ಶ್ಲಾಘನೀಯ ಅಂತ ಹೇಳ್ಬೇಕು ಸಂದರ್ಭದಲ್ಲಿ ಹೇಳ್ತಾ, ಮುಂದಿನ ದಿನಗಳಲ್ಲಿ ಈ ಒಂದು ಡೈರಿಯನ್ನು ಒಂದು ಒಳ್ಳೆಯ ಉನ್ನತ ಮಟ್ಟಕ್ಕೆ ತಗೊಂಡು ಹೋಗಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಏನು ನಾಲ್ಕು ಮಾತನ್ನ ಅವಕಾಶ ಎಲ್ಲರಿಗೂ ವಂದಿಸಿ ಮುಗಿಸ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ.